ಹೇ ಮಗ, ಇವತ್ತು ಯಾವ ಸಸ್ಯದ ಬಗ್ಗೆ ತಿಳ್ಕೊತಿದ್ದೀವಿ ಹೇಳಿ ನೋಡೋಣ.
ಹಾಂ ಮಗ. ಯಾವುದು?
ಮೃತನೇ ಇಲ್ಲದ್ದು, ಅಂದರೆ ಸಾವೇ ಇಲ್ಲದ್ದು.
ಮೃತನೇ ಇಲ್ಲದ್ದ? ಅಮೃತನಾ?
ಹಾಂ ಮಗ, ಅಮೃತ ಬಳ್ಳಿ ಬಗ್ಗೆ ತಿಳ್ಕೊತಿದ್ದೀವಿ.
ಇದನ್ನ ಬೇರೆ ಭಾಷೆಯಲ್ಲಿ ಏನಂತ ಕರೀತಾರೆ?
ಇದ್ರದ್ದು ಬೊಟಾನಿಕಲ್ ನೇಮ್ ಬಂದು ಟೀನೋಸ್ಪೋರಾ ಕಾರ್ಡಿಫೋಲಿಯಾ ಅಂತ. ಹಿಂದಿಲಿ ಅಮೃತ ಜೀವಂತಿ ಅಂತ, ಸಂಸ್ಕೃತದಲ್ಲಿ ಗುಡುಚಿ, ಜೀವಂತಿ, ವಜ್ರ ಅಂತಾರೆ. ಇನ್ನು ಕನ್ನಡದಲ್ಲಿ ಅಮೃತ ಬಳ್ಳಿ, ಇಂಗ್ಲೀಷಲ್ಲಿ ಇಂಡಿಯನ್ ಟೀನೋಸ್ಪೋರಾ ಅಂತ ಕರೀತಾರೆ.
ಹಾಂ, ಈ ಎಲೆ ಹಾರ್ಟ್ ಶೇಪ್ ಇರುತ್ತೆ ಅಲ್ವಾ?
ಎಷ್ಟೋ ಸಸ್ಯದೆಲೆ ಹಾರ್ಟ್ ಶೇಪ್ ಇರುತ್ತೆ. ಇದು ಅಮೃತ ಬಳ್ಳಿದೆ ಅಂತ ಹೇಗೆ ಕಂಡುಹಿಡಿತೀಯಾ?
ಅಯ್ಯೋ ಮಗ, ಇಲ್ಲಿ ನೋಡು, ಈ ಸ್ಟೆಮ್ ಚುಕ್ಕಿ ಚುಕ್ಕಿ ಇರುತ್ತೆ, ಅದ್ರ ಜೊತೆ ಎಲೆ ಹಾರ್ಟ್ ಶೇಪ್ ಇದ್ದರೆ ಅದೇ ಅಮೃತ ಬಳ್ಳಿ. ಅದಷ್ಟೇ ಅಲ್ಲ ಮಗ, ಆ ಎಲೆಗಳು ಒಂದೇ ಸೈಡಲ್ಲಿ ಜೋಡಣೆ ಆಗಿರುತ್ತೆ. ಓಕೆ ಮಗ, ಈಗ ಇದನ್ನು ನಾವು ಕಲ್ಟಿವೇಟ್ ಮಾಡ್ಬೋದಾ?
ಹಾಂ ಮಗ, ಕಲ್ಟಿವೇಟ್ ಮಾಡ್ಬೋದು. ಆದರೆ ಇದನ್ನು ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಈಗೇನೋ ಶೀತನೋ ಜ್ವರನೋ ಏನೋ ಬಂತು, ಆವಾಗ ಡೋಲೋನೋ ಯಾವುದೋ ಒಂದು ಮಾತ್ರೆ ತೊಗೊಳ್ಳೋ ಬದಲು ಈ ಎಲೆ ಎರಡು ಎಲೆನ ಕಿತ್ಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಬೆಳಗ್ಗೆ ರಾತ್ರಿ ತುಂಬ ಬೇಗ ಶೀತ ಕೆಮ್ಮು ಹೋಗುತ್ತೆ. ಬೆಸ್ಟು ವೈರಲ್ ಫೀವರ್ಸ್ಗೆಲ್ಲ ತುಂಬ ಒಳ್ಳೆ ಮೆಡಿಸಿನ್ ಮಗ ಇದು. ಆಯಿತು ಮಗ, ಒಂದೆರಡು ಹೋಮ್ ರೆಮಿಡೀಸ್ ಹೇಳು ಇದ್ರ ಬಗ್ಗೆ.
ಹಾಂ ಮಗ, ಈಗೇನಾದರೂ ಕಾನ್ಸ್ಟಿಪೇಷನ್ ಆದರೆ, ಮಲಬದ್ಧತೆ ಆದರೆ ಅಮೃತ ಬಳ್ಳಿ ಜೊತೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಏನಾದರೂ ಕಾಲು ನೋವು, ಕೈ ನೋವು, ಆ ಥರ ಜಾಯಿಂಟ್ಸ್ ಪೇನ್ ಏನಾದರೂ ಇದ್ದರೆ ಅಮೃತ ಬಳ್ಳಿ ಕಷಾಯ ಮಾಡ್ಕೊಂಡು ಕುಡಿಬೇಕು. ಈಗ ಆಯುರ್ವೇದದಲ್ಲಿ ಏನಕ್ಕೆ ಯೂಸ್ ಮಾಡ್ತಾರೆ?
ತುಂಬ ಮೆಡಿಸಿನಲ್ ಪ್ರಿಪ್ರೇಷನ್ಸಲ್ಲಿ ಈ ಅಮೃತ ಬಳ್ಳಿನ ಯೂಸ್ ಮಾಡ್ತಾರೆ. ಅದರಲ್ಲೂ ಡೈಜೆಸ್ಟಿವ್ ಪವರ್ ಜಾಸ್ತಿ ಆಗೋಕ್ಕೋಸ್ಕರ, ಆಮೇಲೆ ಈಗ typhoid, cholera, viral infection, hepatitis, ಅದಲ್ಲದೆ ಶೀತ, ಜ್ವರ, ಕೆಮ್ಮು ಇದಕ್ಕೆಲ್ಲ ಮಾಡೋ ಮೆಡಿಸಿನ್ಸಲ್ಲಿ ಯೂಸ್ ಮಾಡ್ತಾರೆ. ಅದು ಅಲ್ಲದೆ ಈಗ ಹೆಣ್ಮಕ್ಳಿಗೆ P C O S problem ಇರುತ್ತೆ, ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಅಂತ. ಅದರಲ್ಲಿ ಎಷ್ಟೊಂದು ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡಿ ಅವರು ವೇಟ್ ಗೇನ್ ಆಗಿರ್ತಾರೆ. ಆ ಥರ ವೇಟ್ ಗೇನ್ ಆಗಿರೋರಿಗೆ ಇದ್ರ ಕಷಾಯ ಕುಡಿಸೋದ್ರಿಂದ ತಮ್ಮ ವೇಟ್ ಕಂಟ್ರೋಲಿಗೆ ಬರುತ್ತೆ.
ಹಾಗೆ ಬುದ್ಧಿಶಕ್ತಿಗೂ ಇದು ತುಂಬ ಒಳ್ಳೆಯದು. ಈಗೇನಾದರೂ ಮೂರು ನಾಲ್ಕು ದಿವಸದ ಜ್ವರ ಬಂದಿದ್ದರೆ ಅವರು ಇದನ್ನು ರೂಟ್ಸ್ ಮತ್ತು ಅದ್ರ ಫ್ಲವರ್ಸ್ ಜೊತೆ ಕಷಾಯ ಮಾಡ್ಕೊಂಡು ಕುಡಿಬೇಕು.
ಅದಲ್ದಲೆ ಇದ್ರದ್ದು ಏರಿಯೋಲಾರ್ ರೂಟ್ಸ್ನ ಸರ್ಜರಿಲಿ ಯೂಸ್ ಮಾಡ್ತಿದ್ರು ಮಗ.
ಏನು, ಸರ್ಜರಿ ಅಲ್ಲ?
ಹೌದು, the father of surgery Sushruta. ನಮ್ಮ ಸುಶ್ರುತ ಆಚಾರ್ಯರು ಆಗಿನ ಕಾಲದಲ್ಲಿ ಥ್ರೆಡ್ ದಾರ ತುಂಬ ಬಿಗಿ ಆಗಬಾರ್ದು ಅಂತ ಈ ಬಳ್ಳಿಯ ಏರಿಯೋಲಾರ್ ರೂಟ್ಸ್ನ ಹೊಲಿಗೆ ಹಾಕೋಕ್ಕೆ ಯೂಸ್ ಮಾಡ್ತಿದ್ರು. ನೋಡು, ಇದು ಇದ್ರ ತುದಿಯಲ್ಲಿರೋ ಏರಿಯೋಲಾರ್ ರೂಟ್ಸ್ನ ಯೂಸ್ ಮಾಡ್ತಿದ್ರು. ಇದು ಎಳೆದಿದ್ದಾಗ ತುಂಬ ಸಾಫ್ಟಾಗೇ ಇರುತ್ತೆ, ಬೇಗ ಕಟ್ ಕೂಡ ಆಗುತ್ತೆ. ಆದರೆ ಒಂದು ಹಂತಕ್ಕೆ ಬಂದಮೇಲೆ ಸ್ವಲ್ಪ ಒಣಗಿದ ಮೇಲೆ ತುಂಬ ಒಳ್ಳೆ ಗ್ರಿಪ್ ಇರುತ್ತೆ ಮಗ ಅದರಲ್ಲಿ.
ಥ್ರೆಡ್ಗಿಂತ ಸ್ವಲ್ಪ ಸಾಫ್ಟಾಗಿರುತ್ತೆ, ಅದಲ್ದಲೆ ಅಷ್ಟೊಂದು ಟೈಟಾಗೂ ಇರಲ್ಲ. ಈಗ ನೋಡು, ಇದು ಕಟ್ತೀನಿ ಎಷ್ಟು ಸ್ಟ್ರೆಂತ್ ಆಗಿರುತ್ತೆ. ಇದೇ ಥರ ಬೇರೆ ಕಡ್ಡಿ ಏನಾದರೂ ನೀನು ಕಟ್ಟಿದರೆ ಆ ಕಡ್ಡಿ ತುಂಬ ಬೇಗ ತುಂಡಾಗುತ್ತೆ, ಅಂದರೆ ಮುರಿದು ಹೋಗಿಬಿಡುತ್ತೆ. ಆದರೆ ಇದು ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಲ್ದಲೆ ಇದರಲ್ಲಿ ಹೀಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಆಗಿನ ಕಾಲದಲ್ಲಿ ಸುಶ್ರುತಾಚಾರ್ಯರು ಇದನ್ನು ಹೊಲಿಗೆ ಹಾಕೋಕ್ಕೆ ಯೂಸ್ ಮಾಡ್ತಿದ್ರು. ಇದು ಒಂದು ಬಿಗಿಯಾಗಿ ಹಿಡ್ಕೊಳ್ಳುತ್ತೆ, ಅದಲ್ದಲೆ ಬೇಗ ಹೀಲ್ ಕೂಡ ಮಾಡುತ್ತೆ.
ವಾವ್ ಅಲ್ವಾ ಮಗ, ಆಗಿನ ಕಾಲದಲ್ಲಿ ಒಂದು ಸ್ಕ್ಯಾನಿಂಗ್ ಇಲ್ಲ ಏನಿಲ್ಲ, ಆದರೆ ನಮ್ಮ ಸುಶ್ರುತ ಆಚಾರ್ಯರು ಆಗಲೇ ಸರ್ಜರಿ ಮಾಡಿದ್ದಾರೆ.
ಹೌದು ಮಗ, ಅದಕ್ಕೆ ಅಲ್ವಾ ಅವ್ರನ್ನ ಫಾದರ್ ಆಫ್ the surgery ಅಂತ ಕರೆಯೋದು. ಇದಿಷ್ಟು ಅಮೃತ ಬಳ್ಳಿಯ ಮಾಹಿತಿಯಾಗಿತ್ತು. ಮುಂದಿನ ಬಾರಿ ಸಿಗೋಣ ಇನ್ನೊಂದು ಗಿಡದ ಮಾಹಿತಿ ಜೊತೆಗೆ.
Thank you for watching.